ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಗಳ ಕುರಿತು ಬೀಳಗಿಯ ಹಿರಿಯ ಜಾನಪದ ವಿದ್ವಾಂಸರಾದ ಶ್ರೀ ಶ್ರೀರಾಮ್ ಇಟ್ಟಣ್ಣನವರ ಹೊಳಿಸಾಲ ಬಳ್ಳಿ ಎನ್ನುವ ಕವನ ಸಂಕಲನದಿಂದ ಆಯ್ದ ಒಂದು ಜಾನಪದ ಶೈಲಿಯ ಗೀತೆಯನ್ನು ನಾನು ಹಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ತಾವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇಂತಹ ನಮ್ಮ ಸದಭಿರುಚಿಯ ಪ್ರಯತ್ನಗಳಿಗೆ ಬೆಂಬಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ನಾನೀಗ ಗೀತೆಯನ್ನು ತಮ್ಮೆದುರಿಗೆ ಹಾಡ್ತಾ ಇದ್ದೀನಿ. ಗಿಡಿಗಿಡಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಗಿಡಿಗಿಡಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಗೋಧಿ ಹುಮ್ಮಗಿ ಕಡ್ಲಿ ಸುಲಿಗಾಯಿ ವಡೆಗಿಡದ ಜ್ವಾಳ, ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದಾರು ಸುತ್ತ ನೆರಳ. ಗೋಧಿ ಹುಮ್ಮಗಿ ಕಡ್ಲಿ ಸುಲಿಗಾಯಿ ವಡೆಗಿಡದ ಜ್ವಾಳ, ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದಾರು ಸುತ್ತ ನೆರಳ. ಬೆಳೆದ ಮಕ್ಕಳು ಭೂಮಿ ತಾಯಿಗೆ ಹಿಡಿದಾರು ಸುತ್ತ ನೆರಳ. ಗಿಡಗಿಡಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಸಂಜಿ ಸವಾರಿ ಗೆಜ್ಜಿ ಗಿಲಿಗಿಲಿ ಗಾಡಿ ಓಡತಾವ, ಒಂದ ಹಾರಕೆಗೆ ಹಾರತಾವುಗಳ ಗುರಿಯ ಮುಟ್ಟತಾವ. ಸಂಜಿ ಸವಾರಿ ಗೆಜ್ಜಿ ಗಿಲಿಗಿಲಿ ಗಾಡಿ ಓಡತಾವ, ಒಂದ ಹಾರಕೆಗೆ ಹಾರತಾವುಗಳ ಗುರಿಯ ಮುಟ್ಟತಾವ. ಒಂದ ಹಾರಕೆಗೆ ಹಾರತಾವುಗಳ ಗುರಿಯ ಮುಟ್ಟತಾವ. ಗಿಡಗಿಡಕ ಕೂತು ಕೈ ಮಾಡಿ ಕರಿತಾವ ಹಾಡಿ ಹಕ್ಕಿ ಬಳಗ, ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸರೆಳ್ಳು ಬೆಲ್ಲದಾಂಗ.
ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಕೆನೆ ಮೊಸರು ಬೆಣ್ಣೆ ಮುದ್ದಿ, ಮ್ಯಾಲ ಹೋಳಿಗೆ ಹೊಡೆದು ಹೇಳುತ್ತಾರ ಕ್ವಾರಿ ಮೀಸಿ ತಿದ್ದಿ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಕೆನೆ ಮೊಸರು ಬೆಣ್ಣೆ ಮುದ್ದಿ, ಮ್ಯಾಲ ಹೋಳಿಗೆ ಹೊಡೆದು ಹೇಳುತ್ತಾರ ಕ್ವಾರಿ ಮೀಸಿ ತಿದ್ದಿ. ಮ್ಯಾಲ ಹೋಳಿಗೆ ಹೊಡೆದು ಹೇಳುತ್ತಾರ ಕ್ವಾರಿ ಮೀಸಿ ತಿದ್ದಿ. ಗಿಡಗಿಡಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಾಂಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಾಂಗ. ಮನೆ ಮಂದಿಗೆಲ್ಲ ಹಿರೇಹೊಳೆ ಜಳಕ ತಪ್ಪದೆ ಆಗಬೇಕು. ವರುಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕು. ಮನೆ ಮಂದಿಗೆಲ್ಲ ಹಿರೇಹೊಳೆ ಜಳಕ ತಪ್ಪದೆ ಆಗಬೇಕು. ವರುಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕು. ವರುಷಕ್ಕೊಂದಿನ ಗಂಗೆ ಹರಸಿ ನಮ್ಮ ಪಾಪ ತೊಳೆಯಬೇಕು. ಗಿಡಗಿಡಕ ಕೂತು ಕೈ ಮಾಡಿ ಕರಿತವ ಹಾಡಿ ಹಕ್ಕಿ ಬಳಗ. ಸಂಕ್ರಾಂತಿ ಬಂತು ಸಡಗರ ತಂತು ಕುಸ್ರೆಳ್ಳು ಬೆಲ್ಲದಾಂಗ. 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 ಧನ್ಯವಾದಗಳು.